Hi, hello, welcome back to my YouTube channel. ಹೆಂಗದಿರಿ ಎಲ್ಲರೂ? ಹೋಪ್ ಸೊ ಆರಾಮದಿರಂತ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ, ಏನು ಮಾರ್ನಿಂಗ್ ಮಾರ್ನಿಂಗೆ ಲಾಗ್ ಸ್ಟಾರ್ಟ್ ಮಾಡ್ಯಾರಂತೀರೇನ? ಏನಿಲ್ಲ ನೋಡ್ರಿಪ್ಪ, ನಾವು ನೋಡ್ರಿ ಇವತ್ತು ಹುಬ್ಳಿ ಒಳಗಿನ ಡೇ ಸೆಕೆಂಡ್ ಲಾಗ್ ಶೇರ್ ಮಾಡಾತೀನಿ. ನಾನು ನಿಮಗೆ ಹೇಳಿದ್ದೆ ನೋಡ್ರಿ ಪ್ರೀವಿಯಸ್ ವಿಡಿಯೋ ಒಳಗೆ, ಮಸ್ತ್ ಇನ್ನು ಮುಂದೆ ಬರುವೆಲ್ಲ ಲಾಗ್ಸ್ ಭಾರಿ ಭಾರಿ ಮಸ್ತ್ ಮಸ್ತ್ ಅದಾವ ಮತ್ತು ಹಾಗೆ ಭಾಳ ಇಂಟ್ರೆಸ್ಟಿಂಗು ಅದಾವ ಅಂತ ಹೇಳಿ. ಅದ ನೋಡ್ರಿ ಇವತ್ತಿನ ವಿಡಿಯೋ. ಸೊ ಚಲೋ ಸ್ಟಾರ್ಟ್ ಮಾಡೋಮ ಇವತ್ತಿನ ವ್ಲಾಗ್. ಇವತ್ತು ನೋಡ್ರಿ, ಇಷ್ಟೆಲ್ಲ ರೆಡಿಯಾಗಿ ಎಲ್ಲಿ ಹೋಗತ್ತೀವ ಅಂತ ಅಂತಿರ್ಬೇಕು. ಇವತ್ತು ನೋಡ್ರಿ, ನಾವೆಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಸೇರಿ ಶಿಗ್ಗಿ ಹುಣ್ಣಿಮೆ ಅಂದ್ರೆ ಹೊಲಕ್ಕೆ ಹೋಗತ್ತೀವಿ. ಯಾವ ಊರಂತ ಹೇಳಿ ಹೇಳ್ತೀನಿ. ಸೊ ಅದಕ್ಕೆ ನೀವು ನನ್ನ ವ್ಲಾಗ್ ಕಂಟಿನ್ಯೂಸ್ ಆಗಿ ನೋಡ್ರಿ. ಯಾವ ಊರಿಗೆ ಹೋಗತ್ತೀವಿ ಅಂತ ಹೇಳಿ ಗೊತ್ತಾಗ್ತದೆ ನಿಮಗೆ. ನೋಡ್ರಿ, ಫುಲ್ ಆನ್ ಮಸ್ತ್ ಮಜಾ ಮಾಡೀವಿ ಅಂದ್ರೆ ಫುಲ್ ಆನ್ ಮಸ್ತ್ ಮಜಾ ಅದ ರೀ ಇವತ್ತಿನ ವ್ಲಾಗ್ ರೀ ಗೈಸ್. ಭಾಳ ಚಂದ ಅದ ವ್ಲಾಗ್. ಸೊ ಅದಕ್ಕೆ ಸ್ಕಿಪ್ ಮಾಡ್ಲಾರಿ, ಕಂಟಿನ್ಯೂಸ್ ಆಗಿ ನನ್ನ ವ್ಲಾಗ್ ನೋಡ್ರಿ. ಯಾರ್ಯಾರು ಹೊಸ್ದಾಗಿ ನ್ಯೂ ಮೆಂಬರ್ಸ್ ನೋಡತ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ನಿಮಗೆ ಲೈಕ್ ಆದ್ರೆ ಒಂದು ಲೈಕ್ನು ಮಾಡಿರಿ, ನೆನಪು ಹಾರಬೇಡ್ರಿ. ಹಾಗೆ ಜಬರ್ದಸ್ತ್ ಅನ್ಸಿದ್ರೆ ಒಂದು ಕಮೆಂಟ್ ಮಾಡಿ ಹೇಳ್ರಿ ಗೈಸ್.
ಹೊಂಟೇವಿ, ಬರ್ರಿ ನೋಡು ಯಾಕೆ ಹೊಂಟೇವಿ ಅಂತ ಚಿನ್ನು ಎಲ್ಲ ಹೇಳ್ತಾಳೆ ನಿಮಗ ಲಾಗ್ನಾಗ. ಬಾಯ್. ಹುಬ್ಳಿ ಬಸ್ ಸ್ಟ್ಯಾಂಡ್ ವೈಬೇ ಬೇರೆ ಗೈಸ್. ಆರೆ ಎವ್ರಿ ಟೈಮ್ ಬಂದಿರ್ತೇನೆ, ನಂಗೆ ಭಾಳ ಇಷ್ಟ. ಈಗ ವೇಟ್ ಮಾಡತ್ತೀವಿ. ಧನೇಶ್, ಹೆಂಗ ಬಿಸಿಲು ಬಿತ್ತ ಇಲ್ಲ?
ಬಿಸಿಲು ಬಿತ್ರಿಪ್ಪ. ಏನ್ರಿ ಪಟ?
ಧನುಷಿಗೆ ಭಾಳ ಆಸೆ ಇತ್ತು ಪಟ ಹಾರಿಸೋದು. ಪಟ ಪಟ ಹಾಡು ಗಾಳಿ ಪಟ. ಈಗ ಬಿಸಿಲು ಬೀಳಾತೈತಿ ಸ್ವಲ್ಪ, ಅಲ್ಲೂ ಬಿದ್ದಿರ್ಬೇಕಪ್ಪ.
ಈಗ ಬೊಮ್ಮನಹಳ್ಳಿ ಬಸ್ ಆನ್ the way ಐತ್ರಿ.
ಈಗ ಬರ್ಲಿ. ಹೌದು.
ಇಲ್ಲೆಲ್ಲ ಜನ ಕಾಯತ್ತಾರ.
ಪಿಂಕಿ ನೋಡಿ.
ನಮ್ಮ ಮಮ್ಮಿಯವ್ರು ಅದಾರ.
ಹಾಯ್ ಮಾಡ್ರಿ ಅಂತ.
ಈಗ ನೋಡ್ಬೋದ, ಸಾಕ್ಷಿ ಮಾಡತ್ತಾಳ ಲಾಗ್ ಇಲ್ಲಿಂದೆಲ್ಲ. ಸಾಕ್ಷಿ ಅವ್ರದು ಎಲ್ಲ ದೀದಿ ಅದು ಬಸ್ನ್ಯಾಗ ಬಂದ್ರ, ನಾನು, ತನು, ಬೇಕು ಅದು ಎಲ್ಲ ಕಾರ್ನ್ಯಾಗ ಹೋದಿವಿ. ಈಗ ಅವರು ಬರಾತಾರ.
ಸೊ ಗೈಸ್, ಫೈನಲಿ ಹೇಳಾತೆ ಎಲ್ಲಿ ಹೋಗತ್ತೀವಿ ಅಂತ ಹೇಳಿ. ನಾವು ನೋಡ್ರಿ ಗೈಸ್, ಹುಬ್ಳಿ ಕಡೆ ಅಡವಿ ಸೋಂಪುರ್ಗೆ ಹೋಗತ್ತೀವಿ. ಅಡವಿ ಸೋಂಪುರ್ಗೆ ಹೋಗಿ ಅಲ್ಲಿ ಎದಕ್ಕಂದ್ರೆ ಶಿಗ್ಗಿ ಹುಣ್ಣಿಮೆ ಐತ್ರಿ ಗೈಸ್, ಶಿಗ್ಗಿ ಹುಣ್ಣಿಮೆ ಮಾಡಕ್ಕೆ ಹೋಗತ್ತೀವಿ. ನಾವು ಹೋಗೋ ಟೈಮ್ನಾಗ ಫುಲ್ ಮಳಿ ರೀ ಗೈಸ್. ಅಂದ್ರೆ ನಾವು ಹೋಗೋ ಡೇನೇ ಮಳೆ ಇದ್ದಿದ್ದಿಲ್ಲ, ಬಟ್ ಒಂದು 2-3 ದಿವ್ಸ ಫುಲ್ ಮಳೆ ಆಗಿತ್ತು ರೀ guys. Full on full nature, green green, ಭಾಳ ಚಂದ ಐತ್ರಿ ಗೈಸ್ ಊರರೇ. ಅದನ್ನು ನೋಡ್ರಿ, ಈಗ ಮುಂದೆ ಶೇರ್ ಮಾಡ್ತೇನೆ. ಫುಲ್ ನೇಚರ್ ನೋಡ್ರಿ ಗೈಸ್. ಸೇಮ್ ನಾವೆಲ್ಲಿ ಬೇರೆ ಒಂದು ಟೈಪ್ ಒಂದು ಎಲ್ಲೋ ಸ್ವರ್ಗಕ್ಕೆ ಬಂದಿವೇನು ಹಂಗಿತ್ತು.
ನೋಡ್ರಿ, ಅಂಗಡಿ ಹೋದ್ರಿ.
ಗೈಸ್, ಇವತ್ತಿನ ಲಾಗ್
ಪಪ್ಪ, ಇಲ್ಲೇ ಟರ್ನಿಂಗ್ ನೋಡ್ರಿ, ನಮ್ಮ ಶಿವಾಜಿ ಮಹಾರಾಜ್.
ನಮ್ಮ ಬಿಜಾಪುರ ಮಂದಿಗರ ರೇರ್ ರೀ ಗೈಸ್ ಇಂಥವೆಲ್ಲ ನೇಚರ್ ಸಿಗಾಕ. ಯಾಕಂದ್ರೆ ನಮ್ಮ ಸೈಡ್ ಹೆಚ್ಚಾನೆಚ್ಚು ಬಿಸಿಲೇ ಇರ್ತೈತಿ ಯಾವಾಗಲೂ. ನಮ್ಮಲ್ಲಿ ನೇಚರ್ ಕಮ್ಮ. ಆ ಕಡೆ ಹುಬ್ಳಿ ಸೈಡ್ ಅದು ಫುಲ್. ಈಗ ನಾವು ಹೋಗೋ ಊರಲ್ಲಿ ಅಡವಿ ಸೋಂಪುರ್ ಫುಲ್ ಆನ್ ನೇಚರ್ ನೋಡ್ರಿ ಗೈಸ್. ಎಲ್ಲಿ ನೋಡಿದ್ರು ಗ್ರೀನ್ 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 ಫುಲ್. ಈ ಕಡೆ ನೋಡಿದ್ರು ಗ್ರೀನ್, ಫುಲ್ ಮಳಿ ವೈಬ್ ಹಿಂಗೇನೆ ನೋಡ್ರಿ ಗೈಸ್ ಫುಲ್. ನಾವು ಈಗ ಕಾಡ್ನ್ಯಾಗೂ ಹೋಗೋರದೀವಿ, ಅದನ್ನೂ ಲಾಗ್ ಶೇರ್ ಮಾಡ್ತೀನಿ ಇನ್ನು ಮುಂದೆ ಬರೋ ಡೇಸ್ನ್ಯಾಗ. ಈಗ ನೋಡ್ರಿ, ಫೈನಲಿ ಅಡವಿ ಸೋಂಪುರ್ ಮುಟ್ಟಿದ್ದೀವಿ. ಬೈಕ್ನಾಗ ಹೊಂಟಿವಿ ನೋಡ್ರಿ ಗೈಸ್. ಮನಿ ಎಷ್ಟರ ಚಂದ ಅದಾವ್ರಿ ಗೈಸ್. ಸೇಮ್ ಒಂದು ಡಿಫ್ರೆಂಟ್ ವೈಬ್ ರೀ ಗೈಸ್ ನಮಗೆ ಸಿಗಾತಿದ. ನಾವು ನಮಗೆ ಗೊತ್ತೇ ನೋಡಿರಂಗಿಲ್ಲಲ್ಲ, ಒಮ್ಮೆ ನೋಡೋಣ, ಎಷ್ಟು ಚಂದ, ಎಷ್ಟರ ಮಸ್ತ್ ಅದಾವ ಮನಿಗಳು, ಹಿಂಗೆ ಫೀಲ್ ಆಗತೈತ್ರಿ. ಹಿಂಗೆಲ್ಲ ಹೆಚ್ಚಾನೆಚ್ಚು ನಮ್ಮ ಸೈಡ್ ನೋಡಕ್ಕೆ ಸಿಗಂಗಿಲ್ರಿ ಗೈಸ್. ಯಾಕಂದ್ರೆ ಹಿಂಗೆ ಇರಂಗೇ ಇಲ್ರಿ ಗೈಸ್ ನಮ್ಮ ಸೈಡ್. ನಾವರ ಆಬ್ವಿಯಸ್ಲಿ ಹೆಚ್ಚು ನಾವು ಟಿವಿನಾಗೆ ನೋಡಿರ್ತೀವಿ. ನೋಡಿ, ಈಗ ಈ ವೈಬ್ ಸಿಗಾತೈತಿ ಅಂದ್ರೆ ನಾವು ಮಿಸ್ ಮಾಡಕ್ಕೆ ಹೋಗ್ಬಾರ್ದು, ಎಲ್ಲಾನು ನೋಡ್ಬಿಡ್ಬೇಕು ಹಂಗೆ ಅನಿಸ್ತೈತ್ರಿ ಗೈಸ್. ಭಾಳ ಚಂದ ಇತ್ತು ಊರರೇ. ಸಾಕ್ಷಿ ದೀದಿ, ಕಾಕಾ, ಕಾಕು ಇವರೆಲ್ಲರೂ ಬಂದರು ನೋಡ್ರಿ ಗೈಸ್ ಅವ್ರ ಮನೆಗೆ. ನಾನು ತನು ಫಸ್ಟ್ ಬಂದಿದ್ದೀವಿ, then ಅವ್ರಿಗೆ welcome ಮಾಡತ್ತೀವಿ ಈಗ.
Opposite opposite. ಬರ್ರಿ ಬರ್ರಿ, welcome welcome. Welcome ಮಾಡಕ್ಕೆ ಬಂದೀವಿ ಆಲ್ರೆಡಿ, ಬರ್ರಿ.
ನಿಮ್ಮ ಚಿನ್ನು ಆಲ್ರೆಡಿ ಲಾಗ್ ಮಾಡಾಕತ್ತ. Hey hey, thank you, thank you guys, thank you. ಇವ್ರು ಆಲ್ರೆಡಿ ಫಸ್ಟ್.
ಇವ್ರು ನೋಡ್ಬೋದ್ರಿ ಗೈಸ್, ಸಾಕ್ಷಿಗಳ ಅಜ್ಜಿ. ಅವ್ರ ತಂಗಿನ ಊರಿಗೆ ಹೋಗಿದ್ವಿ ನಾವು, ಅಡವಿ ಸೋಂಪುರ ಅಂಥೇಳಿ. ಭಾಳ ಚಂದ ಚಂದ ಅದಾವ್ರಿ ಗೈಸ್ ಆ ಕಡೆ. ಅವ್ರ ಮಿಶ್ರಿ ಕೋಟಿ, ಅಡವಿ ಸೋಂಪುರ ಅಂತ ಭಾಳ ಊರದಾವ. ಈ ಅಡವಿ ಸೋಂಪುರ್ನಾಗರ ಫೇಮಸ್ ಆನ್ ಫುಲ್ ಆನ್ ಕಾಡ್ನಾಗೆ ಅದಾರಿ ಗೈಸ್ ಅವ್ರು. ಕಾಡ್ನಾಗೆ ಮುಂದೆ ಕಂಟಿನ್ಯೂಯಸ್ ಹಿಂಗೆ ಮನಿಗಳು, ಇವ್ರ ಮನಿನೇ ಎಂಡ್ ಆಗ್ತೈತೆ ಕಾಡಿಗೆ. ಇನ್ನು ಮುಂದೆ ಆ ಕಡೆ ಫುಲ್ಲ ಕಾಡದ. ಸೊ ಈಗ ಎಲ್ಲರೂ ಬಂದ್ರ. ಸೊ ಫೈನಲಿ ಮತ್ತು ಎಲ್ಲರೂ ಮೀಟಪ್ ಆದ್ರೆ ನೋಡ್ರಿ ಗೈಸ್. ಎಲ್ಲರೂ ಆರಾಮದಿ ಆರಾಮದಿ, ಎಷ್ಟು ಚಂದ ಐತಿ ಗೈಸ್. ಮಾತಾಡೋದು ಆಯ್ತು, ಎಲ್ಲ ಕನ್ವರ್ಸೇಷನ್ ಮುಗ್ಯಾನ ಊಟ ಮಾಡಕ್ಕೆ ಕುಂತಿ. ಅಡ್ಗೆ ನೋಡ್ರಿ ಗೈಸ್, ಇಷ್ಟೆಲ್ಲ ವೆರೈಟೀಸ್ ಆಫ್ ಮಾಡ್ಯಾರ ಅವ್ರ. ಭಾಳ ಫೇಮಸ್ ಅಂತ ಶಿಗ್ಗಿ ಹುಣ್ಣಿಮೆ ಆ ಕಡೆ. ನೋಡ್ರಿ, ಏನ ಚಪಾತಿ ಮಾಡ್ಯಾರ, ಆಮ್ಯಾಗ ಹುರಕ್ಕಿ ಹೋಳ್ಗೆ ಅಂತ ಮಾಡ್ಯಾರ, ಎಳ್ಳಿನ ಹೋಳ್ಗೆ ಮಾಡ್ಯಾರ. ನಾವು ಶೇಂಗಾ ಹೋಳ್ಗೆ ಹೆಂಗೆ ಮಾಡ್ತೀವಲ್ಲ ಹಂಗೆ ಎಳ್ಳಿನ ಹೋಳ್ಗೆ ಮಾಡ್ತಾರೆ. ಉಸ್ಲಿ ಪಲ್ಯ ಮತ್ತು ಮಿಕ್ಸ್ ಪಲ್ಯ ಒಂದು ಮಾಡ್ಯಾರ, ಮತ್ತು ಮೆಣ್ಸಿನ್ಕಾಯಿ ತುಂಬಿ ಒಂದು ಮಾಡ್ಯಾರ, ಮತ್ತು ಹಾಗೆ ಮೆಣ್ಸಿನ್ಕಾಯಿ ಚಟ್ನಿ ಏನೇನೋ ಮಿಕ್ಸ್ ಮಾಡಿ ಒಂದು ಮಾಡ್ಯಾರ, ಬದ್ನಿಕಾಯಿ ಪಲ್ಯ ಮಾಡ್ಯಾರ ತುಂಬಿ, ಮತ್ತು ಈ ಕಡೆ ಹಿಟ್ಟಿನ ಪಲ್ಯ ಒಂದು ಮಾಡ್ಯಾರ, ಪುಂಡಿ ಪಲ್ಯ ಒಂದು ಮಾಡ್ಯಾರ, ಮತ್ತು ಹಪ್ಪಳ, ಸಂಡ್ಗಿ, ಮತ್ತು ಹಿಂಗೆ ಜೋಳದ ಕಡಬುಗತ್ಲೆ ಹಿಂಗೆ ರೌಂಡ್ಗತ್ಲೆ ಮಾಡ್ತಾರೆ ನೋಡ್ರಿ ಗೈಸ್. ಐತೆ ನೋಡ್ರಿ ಗೈಸ್ ಅಲ್ಲಿ ವೈಟ್ ಕಲರ್ ಅದು ಮಾಡ್ಯಾರ. ಭಾಳ ವೆರೈಟಿ ಐತ್ರಿ ಗೈಸ್ ಊಟಕ್ಕರೆ. ಇಷ್ಟೆಲ್ಲ ಮಾಡ್ತಾರಂತ್ರಿ ಗೈಸ್. ಎವ್ರಿ ಇಯರ್ ಶಿಗ್ಗಿ ಹುಣ್ಣಿಮೆ ಭಾಳ ಅಂದ್ರೆ ಭಾಳ ಜೋರು ಮಾಡ್ತಾರಂತ ಕಡೆ ಎಲ್ಲ. ಈಗ ಊಟ ಅದು ಎಲ್ಲ ಮುಗೀತ, ಸುಮ್ಮ ಫನ್ ಕೂತೀವ್ರಿ ಗೈಸ್ ಹೊರಗೆ ಎಲ್ಲಾರು ಮಾತಾಡ್ಕೋತ. ಇದು ನೋಡ್ರಿ ಗೈಸ್, ಏನಂದ್ರ ತೆಂಗಿನಕಾಯಿ ನೀರು ಹೆಂಗೆ ತೆಗಿಯತ್ತಾರ ಎಷ್ಟು ಚಂದ. ಇವ್ರೇ ನೋಡ್ರಿ ಶೇಖನ್ ಅಜ್ಜ ಅಂತ ಹೇಳಿ. ಇವ್ರ ಊರಿಗೆ ಬಂದೀವಿ.
ವಾವ್ ಪಿಕಿ, ನಂಗೆ ಪಿಕಿ. ವಾವ್,
ಎಲಿ ಪ್ರಿಪೇರ್ ಮಾಡತ್ತ ಪೇಕಿ.
ಬೇಗಣ್ಣೆ.
ಇಲ್ಲ. Thank you ಪೇಕು.
Welcome.
ಏನ?
ಹಿಂದಿದ್ದವ್ರು ಹಿಡ್ಕೊಂಡು ಫೋನ್
ಫೈನಲಿ ಊಟ ಅದು ಎಲ್ಲ ಮುಗೀತ. ಈಗ ನೋಡ್ರಿ, ಎತ್ತಿನ ಗಾಡಿನಾಗ ಹೋಗತ್ತೀವಿ ಗೈಸ್ ನಾವು. ಭಾಳ ಡೇ ಆಗಿತ್ತು, ಎತ್ತಿನ ಗಾಡಿ ಎಲ್ಲೂ ಹೋಗಿದ್ದಿಲ್ಲ. ಎತ್ತಿನ ಗಾಡಿನಾಗ ಹೊಲಕ್ಕೆ ಹೋಗತ್ತೀವಿ ನೋಡ್ರಿ guys. Full on nature forest. ಈಗ ಹೊಲಕ್ಕೆ ಹೋಗತ್ತೀವಿ ಗೈಸ್, ಇನ್ನ ಫಾರೆಸ್ಟ್ ಹೋಗಿಲ್ಲ. ಫಾರೆಸ್ಟ್ದು ಲಾಗ್ ಶೇರ್ ಮಾಡ್ತೇನೆ. ಇದ್ರ ನೆಕ್ಸ್ಟ್ ಲಾಗ್ ಫಾರೆಸ್ಟಿಂದ ಐತಿ.
ಫುಲ್ ನೋಡ್ರಿ ಗೈಸ್ ಹೊಲ. ಇವ್ರ ಊರ್ಲೇ ನೋಡ್ರಿ ಗೈಸ್, ಅಡವಿ ಸೋಂಪುರ್ಲೆ ಅಗಡಿ ತೋಟ 1 ಕಿಲೋಮೀಟರ್ ಏನೋ ಅಷ್ಟೇ ಐತಿ ಗೈಸ್. ಫುಲ್ ಅಲ್ಲೇ ಸಮೀಪ ಐತಿ ಅಗಡಿ ತೋಟನು. ಶಿಗ್ಗಾಂವ್ ಸೈಡ್ ರೀ ಗೈಸ್ ಇದು ಊರ.
ಹೋಗ್ತೈತಿ, ನಿಮ್ ಗಾಡಿ ಹೋಗ್ತೈತಿ ಪೂರಾ. ಕೈ ಮಾಡ್ರಿ.
ತಡಿವ, ನಾವು ನೋಡಿಲ್ಲ ಅಲ್ಲಿ. ಅಲ್ಲಿ ಸೂರ್ಯಮಾಮ ಕರ್ಕೊಂಡು ಹೋಗ್ಲಿ.
ಈಗ ಹೊಲಕ್ಕೆ ಬಂದೀವಿ. ಹೊಲದ್ನಾಗ ಏನೇನೆಲ್ಲ ಮಾಡ್ತೀವಂತ ನಿಮ್ಮ ಮುಂದೆ ಶೇರ್ ಮಾಡ್ತೇನೆ. ಎಲ್ಲರೂ ಹೊಲದ್ನಾಗ ಫುಲ್ ಎಂಜಾಯ್ ಮಾಡತ್ತಾರ, ಬಟ್ ನನ್ನ ಕೈಯಾಗೆಲ್ಲ ಏನೇನು ಕೊಟ್ಟಾರ ಫುಲ್ ಎಲ್ಲ ಇವ್ರದ್ದು ಫೋನ್ ಬ್ಯಾಗ್ ಹಿಡಿಯೋದು. ಗೈಸ್, ನನ್ನ ಹಾಲತ್ ಹಿಂಗೈತಂತ ಹೇಳಿ ನಾವು ನೀರ್ನಾಗ ಹೋಗಿಲ್ಲ, ಬಟ್ ಇರಲಿ, ಮಾಡಲಿ ಎಂಜಾಯ್ಮೆಂಟ್ ಇವರು ಮಾಡಲಿ. ಎಲ್ಲ ನೋಡ್ರಿ ಅಜ್ಜನ ಹೊಲ. ಇವ್ರೇ ನೋಡ್ರಿ, ಇವ್ರ ಹೆಸರೇ ಶೇಖನ್ ಅಜ್ಜ. ಚೀರಿ. ಚೀರಲೆ ಚೀರಿ.
ಇವ್ರ ಹೊಲದ್ನಾಗೆ ಹಳ್ಳ ಅದಾವ್ರಿ ಗೈಸ್, ಭಾಳ ದೊಡ್ಡ ದೊಡ್ಡ ಹಳ್ಳ ಅದಾವ. ನಾವು ಹೋದಾಗ ಮಳಿ ಆಗಿತ್ತು ಅಂದಾರಲ್ಲ, ಮಳಿ ಇದ್ದಾಗ ಫುಲ್ ಜೋರ್ ಎಲ್ಲ ನೀರ್ ಭಾಳ ಸ್ಪೀಡ್ ಇದ್ದು, ನೀರ್ ಭಾಳ ಬಂದಿದ್ವು. ಫುಲ್ ಹಳ್ಳ ನೋಡಾಕು ಭಾಳ ಚಂದ ಐತ್ರಿ ಗೈಸ್. ಹಳ್ಳ ನೋಡಾಕ್ ಹೋಗತ್ತಾರ, ನೆಕ್ಸ್ಟ್ ಹಳ್ಳಕ್ ಹೋಗತ್ತಾರ ಈಗ.
ಪತಂಗ ಹಾರ್ಸಕ್ ರೆಡಿ ಮಾಡಾತಾನೆಲ್ಲ.
ಸೊ ಗೈಸ್, ಈಗ ಹೊಂಟೀವಿ. ಇನ್ನೊಂದು ಹಳ್ಳ, ಹಳ್ಳ ನೋಡ್ರಿ, ಭಾಳ ದೊಡ್ಡದೈತಿ ಇದು ಹಳ್ಳ.
ಸೊ ಗೈಸ್, ಇವತ್ತಿನ ಲಾಗ್ ಮುಗಿಸುಮ್ರಿ ಗೈಸ್.
ವ್ಯೂ.
ಇಲ್ಲ ಅಡವಿ ಸೋಂಪುರ್ನಾಗಿಂದ ನೆಕ್ಸ್ಟ್ ಸೆಕೆಂಡ್ ಡೇ ಲಾಗ್ ನಿಮ್ಮ ಮುಂದೆ ಶೇರ್ ಮಾಡೀನಿ.
ವಾವ್. ಮುಳ್ಳ ಏ ಮುಳ್ಳದಾವು.
ನನ್ನ ಲಾಗ್ ಯಾರು ಹೊಸ್ದಾಗಿ ನೋಡತ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ಮತ್ತು ನಿಮಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ನೂ ಮಾಡಿರಿ. ಹೊಸ್ದ ನಿಮಗೆ ಚಲೋ ಅನ್ಸಿತ್ತಂದ್ರೆ ಜಬರ್ದಸ್ತಾಗಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಗೈಸ್. ಸ್ಕಿಪ್ ಮಾಡ್ಲಾರೆ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರಿ ಗೈಸ್. ಸಿಗುಮ್ ಹಿಂಗೆ ಹೊಸ ಹೊಸ ವೀಡಿಯೋ ಜೊತೆ. ಇನ್ನು ಮುಂದೆ ಬರೋ ಲಾಗರೇ ಮಿಸ್ ಮಾಡೋಕ್ಕೆ ಹೋಗ್ಬೇಡ್ರಿ ಗೈಸ್. ಫುಲ್ ಫಾರೆಸ್ಟ್ನಾಗಿಂದ ಲಾಗ್ ಐತಿ. ಸೊ ಗೈಸ್, ಬಾಯ್ ಗೈಸ್, ಸಿಗುಮ್ ಆ ವಿಡಿಯೋ ಜೊತೆ.